ಈ ಪ್ರೋಗ್ರಾಮ್ ಇಂಪ್ಲಿಮೆಂಟ್ ಆದ ನಂತರ ಅವ್ರ ರಿಯಾಕ್ಷನ್ ಏನಿತ್ತು first?
Maybe we could be the first state in the world also, I don't know. But as far the country is concerned, we are number one.
For example, gig workers ಬಗ್ಗೆ ನಾವು ಮಾತಾಡೋದಾದ್ರೆ,
ಒಂದು 15 ತಾಸು ಒಂದು ರೋಡ್ನಲ್ಲಿದ್ದರೆ 20 ಸಿಗರೇಟ್ ಸೇಲ್ತಾನೆ ಅವನು. ಅವ್ರಿಗೆ ನೀವು ಎಷ್ಟೇ ದುಡ್ಡು ಕೊಟ್ಟರು, ಏನೇ ಸೋಷಿಯಲ್ ಸೆಕ್ಯೂರಿಟಿ ಕಾರ್ಯಕ್ರಮ ಮಾಡಿದ್ರು ಕೂಡ ಅವ್ರ ಲೈಫ್ ಕಾಂಪ್ರಮೈಸ್ ಮಾಡಿಬಿಟ್ಟಿದ್ದಾರೆ. ವಿಶೇಷವಾಗಿ ಅಪೋಸಿಷನ್ ಕೂಡ ನಾನು thank ಮಾಡಬೇಕು, because they wholeheartedly agreed for this bill. ಡೈರೆಕ್ಟಾಗಿ ರಾಹುಲ್ ಗಾಂಧಿ ಅವರು ನಾವು ಪಾದಯಾತ್ರೆ ಹೋಗ್ತಲ್ಲ ಸಂದರ್ಭದಲ್ಲಿ ಬಗ್ಗೆ ಕೂಡ ಈ ವಿಷಯ ಬಗ್ಗೆ ಮಾತನಾಡಿದರು.
ಇವತ್ತೆಲ್ಲ ರಾಜಕಾರಣದಲ್ಲಿ ದುಡ್ಡಿದೆ ಅಂತ ಬರ್ತಿದಾರಲ್ಲ, ಏನ್ ಕತೆ ಅಂತ?
ಇವತ್ತು ಯಾರೇ ಬಂದು ರಾಜಕಾರಣದಲ್ಲಿ ರೊಕ್ಕ ಮಾಡಿಲ್ಲ ಅಂತಂದ್ರೆ ನಾನು ಒಪ್ಪಲ್ಲ, ನಾನು ಒಪ್ಪಲ್ಲ. ನಮ್ಮನ್ನು ಬೈತಾರಮ್ಮ ಯಾವಾಗಲೂ.
ಬೈಯದ್ ಗೊತ್ತು, ಅದನ್ನೆಲ್ಲ ಕೇಳಿದೀವಿ.
ಈಗ
ನೀವು ಹೆಂಗಾರೆ ಇರ್ಬೋದು, ರಾಜಕಾರಣಿಗಳು ಬೇಸಿರ್ಬೇಕನ್ನಕ್ ಸಾಧ್ಯ ಇಲ್ಲ. ನೀವು ಎಷ್ಟು ಕೆಟ್ಟರಿರ್ತೀರಿ ಅಷ್ಟೇ ಕೆಟ್ಟ ರಾಜಕಾರಣಿಗಳು ಇರ್ತಾರೆ, ರಾಜಕಾರಣಿಗಳು ಇರ್ತಾರೆ. ಖಾಸಗಿ ಸಂಸ್ಥೆಗಳು ರೊಕ್ಕ ಮಾಡಬಾರ್ದಂತಲ್ಲ. ಫಾರ್ ಎಕ್ಸಾಂಪಲ್ ಐಫೋನ್, ಅವನ ಐಫೋನ್ ಮೊನ್ನೆ ಮಾರಿರ್ತಕ್ಕಂಥ ಐಫೋನ್ ಪ್ರೋ 17 ನಮ್ಮ ಕೇಂದ್ರ ಸರ್ಕಾರದ ಬಡ್ಜೆಟ್ಗಿಂತ ಜಾಸ್ತಿ ದುಡ್ಡು ಮಾಡ್ಕೊಂಡಿದ್ದಾನೆ.
ವ್ಯಕ್ತಿ ಬಗ್ಗೆ ಬೇಸರನೋ ಇಲ್ಲ ಆಗ್ತಿರ್ತಕ್ಕಂಥ ಬೆಳವಣಿಗೆ ಬಗ್ಗೆ ಇರ್ತಕ್ಕಂಥ ಆಕ್ರೋಶನೋ ಅಂತ?
ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಕೋವಿಡ್, ಮಲೇರಿಯಾ, TB, ಮಳೆ, ದುರಂತ, ಅಮೇರಿಕಾ, ಪಾಕಿಸ್ತಾನ, ತಾಲಿಬಾನ್, ಯಾವುದೇ ಇಶ್ಯೂಗಳು ಬರಲಿ, ಫಸ್ಟ್ ತೋರಿಸೋದು ಯಾರು ಫೋಟೋ ತೋರಿಸ್ತೀರಿ ನೀವು?
ಹಾಗಾದ್ರೆ ಸರ್, ಅವರು ಒಬ್ಬ ಜನಪ್ರಿಯ ಲೀಡರ್ ಅನ್ನೋದ್ರಲ್ಲಿ ಏನಾದ್ರು ಡೌಟ್ ಇದೆಯಾ?
ಅಲ್ಲಮ್ಮ, ಜನಪ್ರಿಯತೆ ನಿನಗೂ ನಾನು ಕೊಡಿಸ್ತೀನಿ ಬಾ, ಟಿವಿಯಾಗ ತೋರಿಸಿದ್ರೆ, ಟಿವಿಯಾಗ ತೋರಿಸಿದ್ರೆ.
ಟಿವಿಲಿ ತೋರ್ಸೋದಕ್ಕೆ ಮಾತ್ರ ಅವರು ಪಾಪ್ಯುಲರ್ ಆದ್ರ? ಪಾಪ್ಯುಲರ್ ಆದ್ರ?
ಅಲ್ಲಮ್ಮ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಹೆಂಗಿದೆ, ಮ್ಯೂಸಿಕ್ ಹೆಂಗಿದೆ, ಹಿಂದ್ಗಡೆ ಹೆಂಗಿದೆ ವಿಚಾರಗಳು, ಬೆಂಕಿ ಬರ್ತಿರ್ತತೆ, ಬೆಂಕಿ ಇಳಿತಿರ್ತತೆ, ಬೆಂಕಿ ಇತ್ಲಾಗ ಹೋಗ್ತತೆ, ಬೆಂಕಿ ಹತ್ಲಾಗ ಬರ್ತತೆ, ಈ ತರ ನೀವು ತೋರಿಸಿದ್ರೆ ಯಾರೇ ಆಗ್ಲಿ ಕೈಯ ಮುಗಿದು ಬಿಡ್ತಾರೆ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ಹಳ್ಳಿಗಳಲ್ಲಿ.
ಸೊ ನೀವು ವೋಟ್ ಚೋರಿ ಅಂತ ದೊಡ್ಡ ಮಟ್ಟ ಕ್ಯಾಂಪೇನ್ ಕೂಡ ಮಾಡಿದ್ರಿ.
ಏನು ಅಂಥದ್ದು ಏನಾಗಿದೆ ಬಿಹಾರ್ನಲ್ಲಿ? 90% ಜನ ಅವರಿಗೆ 90ರಷ್ಟು ಸ್ಟ್ರೈಕ್ ರೇಟ್ ಆಗ್ಬೇಕಂದ್ರೆ ಕಾರಣ ಏನು? How did this 42 lakh votes increase in 5 months ಅಂತೇಳಿ ಇವತ್ತು ನೀವು ಎಲೆಕ್ಷನ್ ಕಮಿಷನರ್ ತೋರಿಸ್ಬಿಟ್ರೆ ನಾನು ರಾಜಕೀಯ ಇವತ್ತೇ ಬಿಟ್ಬಿಡ್ತೀನಿ, ನಾನು ರಾಜಕೀಯ ಇವತ್ತೇ ಬಿಟ್ಬಿಡ್ತೀನಿ.
ಬಟ್ ಬೇರೆ ಬೇರೆ ಸುಮಾರು ಅಸ್ತ್ರಗಳಿದಾವಲ್ಲ ಸರ್, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು.
ಇವರು ನಮ್ಮ, ನೀವು ಮಾಡರ್ನ್ ಹಿಟ್ಲರ್ ಇದ್ದಂಗೆ ಮೋದಿ ಸಾಹೇಬರು, ಹಿಟ್ಲರ್ ಇದ್ದಂಗೆ ಮೋದಿ ಸಾಹೇಬರು. Clear cut fraud, fraud.
ಇದು ಪರಿಹಾರ ಏನು ಅಂತ?
ಪರಿಹಾರ ಇಲ್ರಿ, ಮೋಸ ಮಾಡ್ರಿ ಏನು ಪರಿಹಾರ ಐತಿ?
ಆಕ್ಚುಲಿ ಇದು ಬಂದು ಹೋಗಿರ್, ಒಂದ್ ನಿಮಿಷ, ಒಂದ್ ನಿಮಿಷ Shivu, don't interrupt me.
ಸಭಾ ಸಭಾ ಸಭಾ, ಒಂದ್ ನಿಮಿಷ, ಒಂದ್ ನಿಮಿಷ ಇದೆ.
ಇದು ಬಂದು ಹೋಗಿ, ಒಂದ್ ನಿಮಿಷ.
ಸಭಾ, ಒಂದ್ ನಿಮಿಷ, ಒಂದ್ ನಿಮಿಷ.